ನಮಸ್ಕಾರ, ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ, ನಾಳೆಯ ವಿಶೇಷವಾದಂಥ ಅಮಾವಾಸ್ಯೆಯ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಿದ್ದೀನಿ. ನಾಳೆ ಯಾರೆಲ್ಲ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತೀರಿ, ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ ಹೇಗೆ ಮಹಾಲಕ್ಷ್ಮಿಯ ಕಳಶ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡುವಂಥದ್ದು ಅಂತ ಹೇಳಿ ಈಗಾಗಲೇ ನಿಮ್ಮೆಲ್ರಿಗೂ ಮಾಹಿತಿ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ಅಂತ ಹೇಳಿ ನಾನು ಪ್ರತ್ಯೇಕವಾಗಿ ಏನು ಹೇಳೋಕ್ಕೋಗಲ್ಲ. ನಾಳೆ ಎಳ್ಳಮಾವಾಸ್ಯೆ ಅಂತ ಕೂಡ ಕರಿತೀವಿ. ಎಳ್ಳಮಾವಾಸ್ಯೆ ಇರೋದ್ರಿಂದ ನಾಳೆ ವಿಶೇಷವಾಗಿ ಪೂರ್ವಾಷಾಢ ನಕ್ಷತ್ರ ವ್ಯಾಘಾತ ಯೋಗ ಚತುಷ್ಪಾದ ಕರ್ಣ ಅಂತ ಹೇಳಿ ನಾಳೆ ಗುರುವಾರ ಅಮಾವಾಸ್ಯೆ ಬಂದಿರುವಂಥದ್ದು. ನಾಳೆ ಅಮಾವಾಸ್ಯೆ ನಿಮಿತ್ತ ಯಾರೆಲ್ಲ ಮಹಾಲಕ್ಷ್ಮಿ ಕಳಶ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆ ಮಾಡ್ತೀರಲ್ಲ ಅವರು ಒಂದು ಸಣ್ಣ ಶ್ಲೋಕವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ಶ್ಲೋಕವನ್ನು ನಾಳೆ ನೂರ ಎಂಟು ಬಾರಿ ಪಾರಾಯಣವನ್ನು ಮಾಡುವಂಥದ್ದು ನಿಮಗೆ ತುಂಬಾ ಒಳ್ಳೆಯದು ಅಂತ ಹೇಳಿ. ಸೊ ಈಗಾಗಲೇ ಯಾರೆಲ್ಲ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದ್ದೀರಿ ಅವರು ಕೂಡ ನಾಳೆ ವಿಶೇಷವಾಗಿ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬಹುದು. ಮಾಡಿ ನೀವು ಕೊನೆಯದಾಗಿ ತಾಯಿಯ ಒಂದು ಉದ್ಯಾಪನೆಯನ್ನು ಮಾಡುವಂಥದ್ದು. ಈ ರೀತಿ ಸಂಕಲ್ಪಪೂರ್ವಕವಾಗಿ ಒಂದು ಸ್ತೋತ್ರವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ನಾಳೆ ನೀವು ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ ಮಾಡಿದರೂ ಆಯಿತು, ಅಥವಾ ಅಮಾವಾಸ್ಯೆ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದರೂ ಆಯಿತು, ಈ ಒಂದು ಶ್ಲೋಕವನ್ನು, ಸಣ್ಣ ಶ್ಲೋಕವನ್ನು ನೀವು ನಾಳೆ ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ನೂರ ಎಂಟು ಬಾರಿ ನಾಳೆ ನೀವು ಪಾರಾಯಣವನ್ನು ಮಾಡೋದ್ರು ಮಾಡೋದ್ರಿಂದ ನಿಮಗೆ ಎಷ್ಟು ವಿಶೇಷವಾದಂಥ ಒಂದು ಅನುಗ್ರಹ ಪ್ರಾಪ್ತವಾಗತ್ತೆ ಅಂದರೆ, ನಿಮ್ಮಲ್ಲಿರುವಂಥ I mean ನಮ್ಮಲ್ಲಿರುವಂಥ ದುರ್ಬುದ್ಧಿಗಳನ್ನು, ರೋಗಗಳನ್ನು, ದುರಿತಗಳನ್ನು ನಾಶ ಮಾಡ ಮಾಡುವಂಥದ್ದು, ಸುಖ ಸೌಖ್ಯ ಸೌಭಾಗ್ಯವನ್ನು ವೃದ್ಧಿ ಮಾಡುವಂಥ ಒಂದು ಮಹಾಲಕ್ಷ್ಮಿ ಸ್ತೋತ್ರ ಇದು ಅಂತಲೇ ಹೇಳಬಹುದು. ಈ ಸ್ತೋತ್ರವನ್ನು ನಿತ್ಯವಾಗಿ ಕೂಡ ಹೇಳ್ಕೋಬಹುದಾ ಅಂದರೆ ಖಂಡಿತವಾಗ್ಲೂ ಹೇಳ್ಕೊಳ್ಬಹುದು, ನಿತ್ಯವಾಗಿ ಕೂಡ ಹೇಳ್ಕೊಳ್ಬಹುದು. ಇನ್ನು ನಾಳೆ ಯಾರೆಲ್ಲ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇದ್ದೀರಿ ಅವರು ಉದ್ಯಾಪನೆಯನ್ನು ಹೇಗೆ ಮಾಡಬೇಕು ಅಂತ ನಾನೀಗ ಆಲ್ರೆಡಿ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವೊಮ್ಮೆ ಚೆಕ್ ಮಾಡಿ, ಪೂರ್ಣ ಮಾಹಿತಿ ಅದರಲ್ಲಿದೆ. ಜೊತೆಗೆ ನಾಳೆ ವಿಶೇಷವಾಗಿ ಏಳು ಜನ ಸುವಾಸಿನಿಯರಿಗೆ ಬಾಗಿನವನ್ನು ಕೂಡ ನೀವು ಕೊಡುವಂಥದ್ದು. ನಿಮ್ಮ ಯಥಾಶಕ್ತಿ ನಿಮ್ಮ ಕೈಯಲ್ಲಾಗಿದ್ರೆ ಬಾಗಿನವನ್ನು ಕೊಡಬಹುದು, ಇಲ್ಲ ಅಂದರೆ ಉಡಿ ತುಂಬೋದು ಅಂತ ಹೇಳ್ತಾರಲ್ಲ, ಅಕ್ಕಿ, ಬ್ಲೌಸ್ ಪೀಸು, ಎಲೆ, ಅಡಿಕೆ, ನಿಮ್ಮಲ್ಲಿ ಎಷ್ಟಾಗುತ್ತೆ ಅಷ್ಟು ದಕ್ಷಿಣೆ, ಹಣ್ಣು, ಈ ರೀತಿ ಉಡಿಯನ್ನು ಕೂಡ ನೀವು ತುಂಬಬಹುದು ಏಳು ಜನ ಸುವಾಸಿನಿಯರಿಗೆ, ಅಂದರೆ ಮುತ್ತೈದೆಯರಿಗೆ ಅನ್ನುವಂಥದ್ದು. ಸೊ ಉಡಿಯನ್ನು ಕೂಡ ನೀವು ನಾಳೆ ತುಂಬಬಹುದು. ಜೊತೆಗೆ ಒಂದು ಸಣ್ಣ ಶ್ಲೋಕವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾರು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತಾ ಇದ್ದೀರಿ, ನಾಳೆ ನೀವು ವಿಶೇಷವಾಗಿ ಈ ಶ್ಲೋಕವನ್ನು ಹೇಳಿ ನೀವು ಮಾರ್ಗ ಮಾರ್ಗಶೀರ್ಷ ಮಹಾಲಕ್ಷ್ಮಿ ಪೂಜೆಯನ್ನು ಸಮಾಪ್ತಿಯನ್ನು ಮಾಡಬಹುದು.
ಈ ಶ್ಲೋಕವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಆ ಶ್ಲೋಕವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡುವಂಥದ್ದು. ನಾಳೆಯೂ ಕೂಡ ಹೇಗೆ ನೀವು ಪ್ರತಿ ವಾರ ಪೂಜೆಯನ್ನು ಮಾಡಿರ್ತೀರಿ ಅದೇ ರೀತಿಯಲ್ಲೇ ನೀವು ಪೂಜೆಯನ್ನು ಮಾಡಿ ಅಡುಗೆ ನೈವೇದ್ಯವನ್ನು ಮಾಡಬೇಕು. ಬೆಳಗ್ಗೆಯಿಂದ ಉಪವಾಸ ಇದ್ದು ಅಡುಗೆ ನೈವೇದ್ಯ ಮಾಡಿ ಸಾಯಂಕಾಲ ನೀವು ಪೂಜೆಯನ್ನು ಮಾಡಬೇಕು. ಮತ್ತು ಆ ಸುಹ ಸುವಾಸಿನಿಯರಿಗೆ ಏನು ಏಳು ಜನ ಸುವಾಸಿನಿಯರಿಗೆ ಹೇಳಿದೆ ಅವರಿಗೆ ಉಡಿ ತುಂಬುವಂಥದ್ದಾಗಿರ್ಬೋದು, ಮತ್ತು ಅವರಿಗೆ ನಿಮ್ಮ ಯಥಾಶಕ್ತಿ ನಿಮ್ಮನೇಲಿ ಅಡುಗೆ ಮಾಡಿ ಬಡಿಸೋದಾದರೆ ಖಂಡಿತ ಊಟವನ್ನು ಬಡಿಸೋದಿರಬಹುದು, ಅಥವಾ ಸಣ್ಣದಾಗಿ ಏನಾದರೂ ಪ್ರಸಾದದ ರೂಪದಲ್ಲಾದರೂ ನೀವು ಅವರಿಗೆ ಕೊಡುವಂಥದ್ದಿರಬಹುದು. ಈ ರೀತಿ ನೀವು ನಿಮ್ಮ ಕೈಲಾದಷ್ಟು ಮಾಡಬಹುದು, ಇಲ್ಲಾಂದರೆ ಉಡಿಯನ್ನು ತುಂಬಬಹುದು. ಈ ಶ್ಲೋಕವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಆ ಶ್ಲೋಕವನ್ನು ನೀವು ಹೇಳಿ ನಾಳೆಯೂ ಕೂಡ ತಾಯಿಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಮಾರ್ಗಶೀರ್ಷ ಮಹಾಲಕ್ಷ್ಮಿಯ ಒಂದು ವ್ರತವನ್ನು ಸಮಾಪ್ತಿ ಮಾಡುವಂಥದ್ದು. ಆ ಶ್ಲೋಕವನ್ನು ಒಂದ್ಸತಿ ಹೇಳ್ಬಿಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ತಾವು ಒಮ್ಮೆ ಚೆಕ್ ಮಾಡಿ. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯಾ ತಪಃ ಪೂಜಾ ಕ್ರಿಯಾಧಿಷು ನ್ಯೂನಂ ಸಂಪೂರ್ಣತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಕೃತಂತು ಮಯಾ ದೇವಿ ಪರಿಪೂರ್ಣಂ ತದಸ್ತು ಮೇ ಅನೇನ ಯಥಾಜ್ಞಾನೇನ ಯಥಾಮಿಲಿತೋಪಚಾರ ದ್ರವ್ಯಂ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜನೇನ ಮಾರ್ಗಶೀರ್ಷ ಶ್ರೀ ಮಹಾಲಕ್ಷ್ಮೀ ಪ್ರಿಯತಾಂ ಇತಿ ಶ್ರೀ ಮಾರ್ಗಶೀರ್ಷ ಮಹಾಲಕ್ಷ್ಮಿ ಪೂಜಾ ಸಮಾಪ್ತ ಅಂತ ಹೇಳಿ ಒಂದು ಸಮಾಪ್ತಿಯ ಒಂದು ಶ್ಲೋಕ. ಇದರ ಜೊತೆಗೆ ಒಂದು ಸಣ್ಣ ಶ್ಲೋಕವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ನೀವು ನಾಳೆ ನೂರ ಎಂಟು ಬಾರಿ ಪಾರಾಯಣ ಮಾಡಿ ಅಂತ ಹೇಳಿದ್ನಲ್ಲ, ಆ ಶ್ಲೋಕವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬ ಸರಳವಾದಂಥ ಶ್ಲೋಕ ಸ್ನೇಹಿತರೆ. ದುರ್ಬುದ್ಧಿ ರೋಗ ದುರಿತಂ ನಾಶಾಯಾಶು ಹರಿಪ್ರಿಯೆ ಸೌಖ್ಯಂ ಸೌಭಾಗ್ಯ ವೃದ್ಧಿಂ ಚ ಕುರುಷ್ವ ಕಮಲಾಸನೆ ಅಂತ ಹೇಳಿ ನಮ್ಮಲ್ಲಿರುವಂಥ ದುರ್ಬುದ್ಧಿಗಳನ್ನೆಲ್ಲ ದೂರ ಮಾಡಿ, ನಮ್ಮ ರೋಗಗಳನ್ನು ದುರಿತಗಳನ್ನು ನಾಶ ಮಾಡಿ, ನಮ್ಮನ್ನು ಸುಖ ಸೌಭಾಗ್ಯವನ್ನು ಕೊಟ್ಟು ವೃದ್ಧಿಯನ್ನು ಮಾಡಿ ನಮ್ಮನ್ನು ಕಾಪಾಡು ತಾಯಿ ಅಂತ ಹೇಳಿ. ಕಮಲಾಸನೆ ಅಂದರೆ ಮಹಾಲಕ್ಷ್ಮಿ ಅಂತ ಹೇಳಿ. ಸೊ ತುಂಬ ವಿಶೇಷವಾದಂಥ ಶ್ಲೋಕ, ಸಣ್ಣ ಶ್ಲೋಕ ಆದರೂ ಬಹಳ ಅರ್ಥಪೂರ್ಣವಾದಂಥ ಒಂದು ಶ್ಲೋಕ ಅನ್ನುವಂಥದ್ದು. ನಾಳೆ ತಪ್ಪದೆ ಈ ಒಂದು ಶ್ಲೋಕವನ್ನು ಕೂಡ ನೀವು ಪಾರಾಯಣವನ್ನು ಮಾಡುವಂಥದ್ದು ಅಂತ ಹೇಳಿ. ಸೊ ಸಣ್ಣದಾದಂಥ ಒಂದು ವಿಡಿಯೋ ಆದರೂ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇದರ ಜೊತೆಗೆ ನಾಳೆ ವಿಶೇಷವಾಗಿ ಮಹಾಲಕ್ಷ್ಮಿ ಅಷ್ಟಕ ಇರಬಹುದು, ಸಹಸ್ರನಾಮ ಇರಬಹುದು, ಎಲ್ಲವನ್ನ ನೀವು ನಾಳೆ ಪಾರಾಯಣವನ್ನು ಮಾಡಬಹುದು. ಅಮಾವಾಸ್ಯೆ ನಿಮಿತ್ತ ಯಾರೆಲ್ಲ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿರ್ತೀರಿ, ಈಗ ಎಷ್ಟೋ ಜನ ಮಾರ್ಗಶೀರ್ಷ ಮಹಾಲಕ್ಷ್ಮಿ ಪೂಜೆ ಮಾಡಿರೋದಿಲ್ಲ, ಅಂಥವರು ನಾಳೆ ಮಹಾಲಕ್ಷ್ಮಿ ಕಳಶವನ್ನು ಇಟ್ಟು ಪೂಜೆ ಮಾಡ್ತೀನಿ ಅಂತ ಅನ್ನುವಂಥವ್ರು ಕೂಡ ಈ ಶ್ಲೋಕವನ್ನು ನಾಳೆ ಪಾರಾಯಣವನ್ನು ಮಾಡಿ ಪೂಜೆಯನ್ನು ಮಾಡಬಹುದು. ಈಗಾಗಲೇ ಮಹಾಲಕ್ಷ್ಮಿ ಕಳಶ ಪ್ರತಿಷ್ಠಾಪನೆಯನ್ನು ಹೇಳ್ಕೊಟ್ಟಿದ್ದೀನಿ ನಾನು ಎಷ್ಟೊಂದು ಸತಿ, ತಾವು ಅದೇ ರೀತಿಯೇ ನಾಳೆಯೂ ಕೂಡ ಕಲಶ ಪ್ರತಿಷ್ಠಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿ ತಾಯಿಯ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸಣ್ಣದಾದಂಥ ವಿಡಿಯೋ ತಮಗೆ ಪ್ರಸಾರ ಮಾಡಿದ್ದೀನಿ. ನಮಸ್ತೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಹೋಗಿ ಬರ್ತೀನಿ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ.
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.